Hello guys, welcome back to another new vlog. ನಾನು ಗೊತ್ತಲ್ವಾ ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಏನಿದು welcome back ಹೇಳ್ಬಿಟ್ಟು ಮುಖನೇ ತೋರಿಸ್ತಿಲ್ಲ ಅಂತ ಅನ್ಕೋತಾ ಇದ್ದೀರಾ? ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದೇನಿದೆ ಹೇರ್ ಕೂಲರ್ನ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ವಿ. ಅಂದರೆ ಶೇಷ್ ಅವರು ಸಡನ್ ಪ್ಲ್ಯಾನ್ ಮಾಡಿದ್ರು, ಶ್ರಾವಣ ಶನಿವಾರ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಲೇಬೇಕಂತೇಳಿ ನಾವು ಸಡನ್ನಾಗಿ ಹೊರಟಿದ್ದೀವಿ. ಅದಕ್ಕೆ ಅವರು ಕಾರಲ್ಲೇ ತಲೆ ಬಾಚ್ಕೋತಾ ಇದ್ದಾರೆ. ಶಾನ್ವಿಕ ಗೊತ್ತಲ್ಲ, ಈ ನಡುವೆ ಅಂತೂ ಅದು ಫುಲ್ಲು ಕುಂಭಕರ್ಣ ಆಗಿಬಿಟ್ಟಿದೆ. ಯಾಕೆ ಗೊತ್ತಾ? ಸೊ ಕಾರಲ್ಲಿ ಕೂತ್ಕೊಂಡು ಕಾರ್ ಸ್ಟಾರ್ಟ್ ಆಗಿದ ತಕ್ಷಣ ಆ ಮಗು ನಿದ್ದೆ ಮಾಡಿಬಿಡುತ್ತೆ. ಸೊ ಹಂಗೆ ಅವ್ರ ದೊಡ್ಡಪ್ಪನ ಮೇಲೆ ಹಾಗೆ ನಿದ್ದೆ ಹೋಗ್ಬಿಟ್ಟಿದ್ದಾಳೆ ಅವಳು.
ಗೋವಿಂದ ನಮಸ್ಕಾರ ಮಾಡು. ಗೋವಿಂದ.
ಹಿಂಗಾಯ್ತಲ್ಲಮ್ಮ ದರ್ಶನ, ಯಾವತ್ತೂ ಇಷ್ಟು ಬೇಕಾಗಿರಲಿಲ್ಲ ನಮಗೆ, ಯಾವ ಕಾಲಕ್ಕೂ ಆಗಿರಲಿಲ್ಲ.
With food.
ನೋಡಿದ್ರಲ್ಲ, ನಾವು ಬಂದಿದ್ದು TTDಗೆ. ನಮಗಂತೂ ಸೂಪರಾಗಿ ದರ್ಶನ ಆಯಿತು, ಹಂಗೆ ಪ್ರಸಾದ ಕೂಡ ಸಿಕ್ತು. ಸೊ ಅಲ್ಲಿಂದ ನಾವು ಬಂದಿದ್ದೆ ಡೈರೆಕ್ಟಾಗಿ ಮಲ್ಲೇಶ್ವರಂಗೆ. ಇಲ್ಲಿರೋ ಕಿಡ್ಸ್ ಕಿಂಗ್ಡಮ್ ಅಂತ ಮಲ್ಲೇಶ್ವರಮಲ್ಲಿ ಒಂದು ಶಾಪ್ ಇದೆ. ಅಲ್ಲಿ ನಮ್ಮ ಮಗುಗೆ ಅಂತೇಳಿ ಬಟ್ಟೆನ ಪರ್ಚೇಸ್ ಮಾಡೋಕೆ ಬಂದಿದ್ದೀವಿ. ಯಾವ ಮಗು ಏನು ಅಂತ ನಿಮ್ಗೆ ಸ್ವಾತಿ ಯಾಕೆ ಬೇಬಿ ಶಾಪಿಂಗ್ ಮಾಡ್ತಿರೋದು ಅಂತ ಹಾಕ್ತೀನಿ.
ನಾನು ಶಾನು ಬರ್ತಡೆ ಅದಕ್ಕೆ.
ಸೊ ಇವಾಗ ನೀವೆಲ್ಲ ಗೆಸ್ ಮಾಡ್ತಾ ಇದ್ದೀರಲ್ವ, ನಮ್ಮ ಮನೆಗೆ ಇನ್ನೊಂದು ಪುಟಾಣಿ ಬೇಬಿ ಬರ್ತಾ ಇದೆಯಾ ಏನು ಅಂತ ಹೇಳಿಬಿಟ್ಟು. ಸೊ ಎಸ್, ನಾವು ಇವಾಗ ಬಂದಿರೋದೇ ನಮ್ಮನೆ ಮಗುಗೆ ಬಟ್ಟೆನ ತಗೊಳಕ್ಕೆ. ಅದು ಯಾವ ಮಗು, ಯಾವ ಮಗುಗೆ ಬಟ್ಟೆನ ತಗೊಳಕ್ಕೆ ಬಂದಿದ್ದೀವಿ ಅಂತ ಈ ವಿಡಿಯೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಈ ಶಾಪಲ್ಲಿ ಏನಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ್ದು ಬೇಬಿಗೆ ಬೇಕಾಗಿರೋ ಪ್ರಾಡಕ್ಟ್ಸ್ ಇದೆ. ಸೊ ಮಲ್ಲೇಶ್ವರಮಲ್ಲಿರೋರು, ಬೇರೆ ಕಡೆ ಇರೋರು ಕೂಡ ಇಲ್ಲಿ ಬಂದು ನೀವು ಶಾಪಿಂಗ್ನ ಮಾಡ್ಬೋದು. ನೀವೆಲ್ಲ ಅನ್ಕೋತಾ ಇದ್ದೀರಾ ನಾನು ಈ ಶಾಪ್ದು ಪ್ರಮೋಷನ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೇನಿಲ್ಲ, ಇಲ್ಲಿ ನಾವು ತುಂಬ ಸರಿ ನಮ್ಮ ಶಾನ್ವಿಕಂಗೆ ಬಟ್ಟೆಗಳನ್ನ ತೊಗೊಂಡಿದ್ದೀವಿ. ಸೊ ಇಲ್ಲಿ ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಮತ್ತು ಎಲ್ಲನೂ ಸಿಗುತ್ತೆ ಬೇಬಿ ಪ್ರಾಡಕ್ಟ್ಸು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದು ತೊಗೊತಾ ಇದ್ದೀವಿ. ನಿಮಗೂ ಬೇಕಂತ ಹೇಳಿದ್ರೆ ನೀವು ಈ ಶಾಪ್ನ ವಿಸಿಟ್ ಮಾಡ್ಬೋದು. ಕಾಲ್ ತೋರಿಸು. ವಾವ್, ಎತ್ತಿ ತೋರಿಸು ಅಂತ ಹೇಳಲಿಲ್ಲ ನಾನು.
ಎಷ್ಟದು?
ಇದಾವೆ ನಿನ್ನ ಹತ್ರ, ಹೋಗ ಅಲ್ಲೇ ಇಡೋಗು, ಅಲ್ಲೇ ಇಡೋಗಮ್ಮ, ನಡಿ ಅಲ್ಲೇ ಇಡು. ಎಲ್ಲಿ ತೊಗೊಂಡಿದ್ಯಾ ಅಲ್ಲಿಡು, ತಗೋ, ಅಲ್ಲೇ ಇಡು, ವಾಪಸ್ ಇಡು. ಮನೇಲಿ ನಿನ್ನ ಹತ್ರ ಇದೆ ಆ ಥರದ್ದು, ಅಲ್ಲಿಡು, ಅಲ್ಲಿಡು. ತೋರ್ಸು, ಏನು ತಗೊಂಡಿದ್ಯಾ ತೋರ್ಸು. ಅಮ್ಮ, ಅಲ್ಲಿ ತಾತ ನೋಡ್ತಾ ಇದ್ದಾರೆ. ಅಲ್ಲೇ ಇಡು, ಅಲ್ಲೇ ಇಡು.
ನನ್ನ ಮಗಳಿಗೆ ಇವಾಗ ತೊಟ್ಲಲ್ಲಿ ಮಲ್ಕೊಳ್ಳೋ ಆಸೆ ಬಂದ್ಬಿಟ್ಟಿದೆ. ನೋಡಿಲ್ಲಿ ಶಾನು ಅಮ್ಮನ್ನ.
ಡಕ್ ತಗೊಂಡು ಬೇಡ.
ಡಕ್ ಬೇಡ ನೋಡ.
ಆ ನೀರಲ್ಲಿ ಟಬಲ್ ಚೆನ್ನಾಗಿದೆ, ಹಾಕಿರಿ ಡಕ್ ಜೊತೆ ಆಟ ಆಡ್ತಾಳೆ. ಹಾಂ, ಟಬ್ಬಲ್ಲಿ ಆಡ್ತೀನಿ, ನೀರಲ್ಲಿ ಆಡ್ತೀವಿ, ಟಬ್ಬಲ್ಲಿ ಆಡ್ತೀವಿ ಹಾಕೊಂಡು.
ನಮ್ಮ ಮಗುಗೆ ಎಷ್ಟು ಕೊಡ್ಸಿದ್ರು ಸಾಲೋದೇ ಇಲ್ಲ ಅನಿಸುತ್ತೆ. ನಮ್ಮ ಮಗುಗೆ ಅಂತ ಅಲ್ಲ, ಎಲ್ಲ ಮಕ್ಳಿಗೂ ಅಷ್ಟೇ. ಈ ಥರ ಶಾಪಿಗೆ ಕರ್ಕೊಂಬಂದಾಗ ಎಲ್ಲನೂ ಬೇಕು ಬೇಕು ಅಂತ ಕೇಳ್ತಾರೆ. ಸೊ ಅವರಪ್ಪ ಇಲ್ಲಿ ಏನು ಬೇಕು ಬೇಡ ಅಂತ ಹೇಳಿ ತೊಗೊತಾ ಇದ್ದಾರೆ ನೋಡಿ. ನನಗಂತೂ ಎಲ್ಲ ಟಾಯ್ಸ್ ತೊಗೋಬೇಕು ಅಂತ ಆಸೆ ಆಗ್ತಿತ್ತು. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಈ ಮಗುಗೆ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಇವಾಗ. ಈ ಆಗಸ್ಟ್ ಮಂತಲ್ಲಿ ನಮ್ಮ ಮಗುದು ಬರ್ತಡೇ ಇದೆ. ಸೊ ಅದಕ್ಕೆ ನಾವು ಶಾಪಿಂಗ್ ಬಂದಿದ್ದೀವಿ. ಹಾಗೆ ಇಲ್ಲಿ ಶೇಷ್ ಅವ್ರದ್ದು ಬೆಸ್ಟ್ ಅಂದರೆ ಬೆಸ್ಟ್, ಅವ್ರ ಬೆಸ್ಟ್ ಫ್ರೆಂಡ್ ಇದ್ದಾರೆ ಒಬ್ಬರು. ಸೊ ಆ ಮಗುಗೆ ಬಟ್ಟೆನ ಇಲ್ಲಿ ಪರ್ಚೇಸ್ ಮಾಡೋಕ್ಕಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ನಿಮ್ಗೆ ಏನಿತ್ತು ಕ್ಯೂರಿಯಾಸಿಟಿ ಅಲ್ವಾ, ಅದನ್ನು ನಾನಿಲ್ಲಿ ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ನಮ್ಮ ಮಗುಗೆ ಮತ್ತು ಇನ್ನೊಂದು ಮಗುಗೆ ಬಟ್ಟೆ ತೊಗೊಳಕ್ಕಂತ ಬಂದಿದ್ದೀವಿ.
ಬರ್ತಡೆಗೆ ಏನ್ ಬೇಕು? ಯಾವ ಟುಕುಡೆ ನಿಂಗೆ ಕೊಡಿಸ್ಲ ನನ್ನ ಅಮ್ಮ ಅದನ್ನ? ಕೊಡಿಸ್ಲ ನಾನು ನಿಂಗೆ ಅಮ್ಮ ಅದನ್ನ? ಈ ಟುಕುಡೆನಾ? ಟುಕುಡೆ ಬೇಕು ಶಾನುಗೆ.
ಬಟ್ಟೆಗಳೆಲ್ಲ ತೊಗೊಂಡಿದ್ದಾಯ್ತು. ಇವಾಗ ಬಿಲ್ ಮಾಡಿಸ್ಕೊಂಡು ಬೇರೆ ಕಡೆ ಹೋಗೋದಿದೆ.
ಬಿಟ್ಟು ಹೋಗ್ತೀವಿ ಶಾನು.
ಅದಕ್ಕೆ ಸುಮ್ಮನೆ ಇರ್ಬೇಕು. ಇಲ್ಲಪ್ಪ,
ಎಲ್ಲನೂ ಮುಗಿಸ್ಕೊಂಡು ನಾವಿಲ್ಲಿ ಸ್ಟ್ರೀಟ್ ಶಾಪಿಂಗ್ ಅಂತ ಬಂದಿದ್ದೀವಿ. ನಾವಿಲ್ಲಿ ತರಕಾರಿ ತಗೋತಾ ಇದ್ವಿ. ಆಂಟಿ ಶಾನುನ ಕರೆದು ಕೂರಿಸ್ಕೊಂಡ್ರು. ಸೊ ಸ್ವಲ್ಪ ಭಯ ಪಟ್ಕೊಂಡು ಅಳ್ಳಿದ್ಲು, ಯಾಕಂದ್ರೆ ಅವ್ರು ಸ್ವಲ್ಪ ಜೋರು ಮಾಡಿದ್ರು, ಅದಕ್ಕೋಸ್ಕರ.
ಪುತ್ತ ಕೊಟ್ಬಿಡ ಆಂಟಿಗೆ, ಒಂದು ಪುತ್ತ ಕೊಟ್ಬಿಡ ಅದಕ್ಕೆ.
ಧೈರ್ಯವಾಗಿ ಮಾತಾಡ್ಬೇಕು ಸರಿನಪ್ಪ. ತೋಲಿ.
ಪುತ್ತ ಕೊಟ್ಬಿಡು ಆಂಟಿಗೆ, ಪುತ್ತ ಕೊಟ್ಬಿಡು, ಕೊಟ್ಬಿಡು, ಪುತ್ತ ಕೊಟ್ಬಿಡು, ಕೊಟ್ಬಿಡು, ಪುತ್ತ ಕೊಟ್ಬಿಡು ಆಂಟಿಗೆ. ಹ್ಞೂ, ಆ ಕಡೆ ಒಂದು, ಆ ಕಡೆ ಒಂದು ಕೊಟ್ಬಿಡು, ಆ ಕಡೆ ಒಂದು.
ಅಯ್ಯೋ.
ಬಾ ತಿನ್ನು. ಹಾ ಕ್ಯಾರೆಟ್ ಬಾ. ಇವಳು ಅಳೋದ್ ನೋಡಿ ಆಂಟಿ ಭಯ ಪಟ್ಕೊಂಡು ಒಂದು ಕ್ಯಾರೆಟ್ ತೊಳೆದು ಅವಳ ಕೈಯಲ್ಲಿ ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡ್ತಾ ಇದ್ದಾರೆ ಜನ ಅಂತ ಅಂದರೆ ಹಂಗಿಂಗೆ ಮಾಡ್ತಾ ಇಲ್ಲ, ಮಾರ್ಕೆಟ್ ಕೂಡ ಹಾಗೆ ಫುಲ್ ಆಗೋಗ್ಬಿಟ್ಟಿದೆ. ಸೊ ಮಕ್ಕಳನ್ನ ಕರ್ಕೊಂಬರೋರು ಸ್ವಲ್ಪ ಹುಷಾರಾಗಿ ಕರ್ಕೊಂಡು ಬನ್ನಿ. ಶಾನ್ವಿಕಾ, ಎಷ್ಟು ದೊಡ್ಡದಾಗಿದೆ ನೋಡಿ ಈ ಬಸವಣ್ಣ, ಸೂಪರಾಗಿ ಕಾಣಿಸ್ತಾ ಇದೆ.
ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಎಂಟ್ರಿ ಕೊಟ್ಟಿದ್ದೆ ಈ ಸೀರೆ ಅಂಗಡಿಗೆ. ಸೊ ನಾವೇನಿಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳಕ್ಕಂತ ಏನು ಬಂದಿಲ್ಲ. ಸೊ ನಾವು ದೇವರಿಗೆ ಬಟ್ಟೆನ ಕೊಡೋದಿತ್ತು. ಸೊ ಅದಕ್ಕೆ ಇಲ್ಲಿ ಸೀರೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಕಲೆಕ್ಷನ್ ಈ ಅಂಗಡಿಲಿ ಸೂಪರಾಗಿದೆ.
9 9.9 ಗಜ ಅಲ್ಲ ಇದು?
ಸುಸ್ತಾಯ್ತು ಶಾನುಗೆ. ಹಾಂ, ಏನು ತಿಂತಿದ್ಯಮ್ಮ? ಯಾರು ಕೊಟ್ಟಿದ್ದು? ಯಾವಜ್ಜಿ?
ಇಲ್ಲ, ಇದು
ಯಾವಜ್ಜಿ ಮೇಲೆ ಕೊಟ್ರು ನಿಂಗೆ? ನಂಗೆ ಕೊಡಲ್ಲ ಅಮ್ಮಂಗೆ? ಕೊಡ, ಸ್ವಲ್ಪ ಕೊಡು, ಕೊಡಮ್ಮ. ಆಯ್ತು ಶಾನು ತಿನ್ನು, ನೀನೇ ತಿನ್ನು. ಹ್ಞೂ, ಆಯ್ತು. ಬೇಡ ಶಾನುಗೆ, ಬೇಡ ಬೇಡ. ಸೀರೆ ತಗೊಳಕ್ ಬಂದಿದ್ದೀವ ನಾವು.
ಇದು ಚೆನ್ನಾಗಿದೆ ನೋಡಿ ಸೀತಾ. ಮೀಟ್ರ್ ಬರ್ತದ?
9 ಮೊಳ ಪಂಚೆ 5 ಮೊಳ ಶಲ್ಯ. 10 6 10 6 ಬೇಕಂದ್ರೆ ಈ ಥರ ಬೋರ್ಡ್ ಕೊಡ್ತೀವಿ ನೋಡಿ.
10 6 ಅಂದ್ರೆ ಎಷ್ಟು ಮೀಟರ್ ಬರ್ತದ?
ಇದು 10 ಮೊಳ ಪಂಚೆ 6 ಮೊಳ ಶಲ್ಯ.
ಆಯ್ತು.
ಇದೇ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ, ಅದಕ್ಕೆ ನಮ್ಮ ಸ್ಟಾಕ್ ಇಲ್ಲ ಬರಬೇಕಾದ್ರೆ.
ಇದೆಲ್ಲ ಹೆಂಗೆ?
ಇದು 9 to 5.
ಅವರು
9 ಮೊಳ ಪಂಚೆ 5 ಮೊಳ.
ನೀನ್ ಕರ್ಕೊಂಬಂದ್ರೆ ಎಲ್ಲ ಕಡೆ ನನಗೆ ಕೈಕಾಲು ನೋವು ನೋಡ. ಯಪ್ಪ, ನನಗಂತೂ ಇಲ್ಲೆಲ್ಲ ಕಡೆ ಸುತ್ತಿ ಸುತ್ತಿ ಲಗೇಜ್ ಎತ್ಕೊಂಡು ಶಾನುನ ಎತ್ಕೊಂಡು ಫುಲ್ ಕಾಲು ನೋವು ಬಂದ್ಬಿಟ್ಟಿದೆ. ಫೈನಲಾಗಿ ನಾವೇನೇನೆಲ್ಲ ತೊಗೋಬೇಕಿತ್ತು ತೊಗೊಂಡು ಇದನ್ನು ಕಾರ್ ಡಿಕ್ಕಿಲಿ ಹಾಕ್ಕೊಂಡು. ಏ ನೀವೇನಿಲ್ಲಿ,
ಅಲ್ಲಣ್ಣ,
ನೀವೇನಿಲ್ಲಿ ಬನ್ನಿ. ನೋಡಿ ಬಾವ ಬಂದರು. ಇವರ ತಮ್ಮನ ಮಗುಗೆ ನಾವಿಲ್ಲಿ ಬಟ್ಟೆನ ಪರ್ಚೇಸ್ ಮಾಡಕ್ಕೆ ಬಂದಿದ್ದು. ಸಡನ್ನಾಗಿ ಇವರು ಇಲ್ಲೇ ಸಿಕ್ಬಿಟ್ರು ನಮಗೆ.
ನೋಡ್ಬೇಕಂತಿದ್ಯೋ ನನ್ನ ನಿಂದು ನೋಡ್ಬೇಕಂತಿತ್ತು ನಾನು.
ನಾವು ಸಡನ್ನಾಗಿ ಹೊಟ್ಟಿದಿಂದ ಮನೇಲಿ ಏನೂ ತಿನ್ಕೊಂಬಂದಿಲ್ಲ, ಬರೀ ಟಿಫನ್ ಮಾತ್ರ ತಿನ್ಕೊಬಂದಿದ್ವಿ. ಹಾಗೆ ಹೊಟ್ಟೆ ಹಸಿತಿತ್ತು ಅಂತೇಳಿ ಬನ್ ವರ್ಲ್ಡ್ ಬಂದಿದ್ದೀವಿ. ತುಂಬ ಹೊಟ್ಟೆ ಹಸಿತಾ ಇರೋದ್ರಿಂದ ನಾವಿಲ್ಲಿ ಬ್ರೆಡ್ಡು, ಬಟರ್ ಮತ್ತು ಜಾಮ್ ಇರೋದನ್ನ ತೊಗೊಂಡು ಇಲ್ಲಿ ತಿಂತಾ ಇದ್ದೀವಿ. ತುಂಬ ಹೊಟ್ಟೆ ಹಸಿತಾ ಇದೆ. ಇಲ್ಲಿ ಯಾವಾಗಲೂ ಕ್ರೌಡ್ ಇರುತ್ತೆ ಈ ಅಂಗಡಿಯಲ್ಲಿ. ಇಲ್ಲಿ ಮಾತ್ರ ಟೇಸ್ಟು ಕಮ್ಮಿನೇ ಆಗಲ್ಲ, ಸಖತ್ತಾಗಿದೆ. ನಾನು ತುಂಬ ದಿನ ಆದಮೇಲೆ ತಿಂತಾ ಇದ್ದೀನಿ ಇಲ್ಲಿ ಬಂದುಬಿಟ್ಟು. ನಾನು ಪ್ರೆಗ್ನೆಂಟ್ ಇದ್ದಾಗ ಇಲ್ಲಿ ಬಂದು ನಾವು ತುಂಬ ಟೈಮ್ ಪಾಸ್ ಮಾಡ್ತಿದ್ವಿ ನಮ್ಮ ಅಣ್ಣಂದಿರ ಜೊತೆ. ಮಗು ಕೂಡ ಹಾಗೆ ಸುಸ್ತಾಗಿ ಮಲ್ಕೊಂಬಿಟ್ಟಿತ್ತು. ಯಾಕೆಂದರೆ ಬೆಳಗ್ಗೆಯಿಂದ ಅವಳು ತುಂಬ ಕಡೆ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದ್ಲು. ಸೊ ಅವಳು ಹಾಗೆ ನಿದ್ದೆ ಮಾಡಿದ್ದಾಳೆ. ಆನ್ the way ನಾವು ಮನೆಗೆ ಹೋಗ್ತಾ ಆಟೋ ಮೇಲೆ ನಂಗೆ ಈ ಬರ್ದಿರೋ ಲೈನ್ಗಳಿಗೆ ಎಷ್ಟು ತುಂಬ ಇಷ್ಟ ಆಗಿದೆ ಅಂತ ಅಂದರೆ, ಆಟೋ ಮೇಲೆ ಬರ್ಸಿರೋರಿಗೆ ಗೊತ್ತು ಅದ್ರದ್ದು ಅರ್ಥ.
ಸೊ ಏನು ಗೊತ್ತಾ, ಮಲ್ಲೇಶ್ವರಂಗೆ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಜಸ್ಟ್ ಮನೆಗೆ ಬಂದು ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ನಾನು ಊಟ ಮಾಡಿ ಇವಾಗ ಬಂದಿದ್ದೀವಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಶಾನುಗೂ ಡ್ರೆಸ್ ಚೇಂಜ್ ಮಾಡಿಸಿ. ಸೊ ಇವಾಗ ನಾವೆಲ್ಲೋ ಹೋಗಬೇಕಾಗಿದೆ. ಎಲ್ಲಿಗೆ ಗೊತ್ತಾ, ಯಾವುದೋ ಒಂದು ಹೊಸ ಮೂವಿ ಬಂದಿದೆಯಲ್ಲ, ರಿಷಬ್ ಶೆಟ್ಟಿನ ಮೇ ಬಿ ಇರ್ಬೋದೇನೋ, ಅವ್ರ ಮೂವಿಗೆ ಇವಾಗ ಹೋಗ್ತಾ ಇದ್ದೀವಿ. ಬೇಗ ಕ್ವಿಕ್ಕಾಗಿ ಬೇರೆ ಡ್ರೆಸ್ ಹಾಕ್ಕೊಂಡು ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಬಾಯ್. ಬೆಳಗ್ಗೆ ನಾವು ಟೆಂಪಲ್ಗೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ ಅಂತ ಗೊತ್ತಿರಲಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ತುಂಬ ಲೇಟ್ ಆಗಿಬಿಟ್ಟಿದೆ, ಮೂವಿಗೆ ಟೈಮ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವಿವಾಗ ರೆಡಿಯಾಗಿ ಬೇಗ ಹೊರಡಬೇಕು. ನಾನಿಲ್ಲಿ ಈ ಡ್ರೆಸ್ನ ವೇರ್ ಮಾಡ್ಕೊಂಡಿದ್ದೀನಿ. ಬೇಗ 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 ತಲೆ ಬಾಚ್ಕೋಬೇಕಾಗಿದೆ, ಟೈಮ್ ಆಗೋಗ್ಬಿಟ್ಟಿದೆ. ನನಗೆ ಈ ಮೂವಿ ಹೆಸರೇ ಸರಿಯಾಗಿ ಗೊತ್ತಿಲ್ಲ, ಆದರೂ ಕೂಡ ನಾನು ಈ ಮೂವಿಗೆ ಹೋಗ್ತಾ ಇದ್ದೀನಿ. ಮೂವಿ ನೋಡ್ಕೊಂಡು ಬಂದಮೇಲೆ ಮೂವಿ ಹೇಗಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಎಸ್, ಬೇಗ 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 ರೆಡಿ ಆಗಬೇಕು, ಯಾಕಂದರೆ ಲೇಟ್ ಆಗಿಬಿಟ್ಟಿದೆ ಇವಾಗ, ಮತ್ತೆ ಬೈಸ್ಕೋಬೇಕಾಗುತ್ತೆ ನನ್ನಿಂದನೇ ಲೇಟ್ ಆಯ್ತು ಅಂತ ಹೇಳ್ಬಿಟ್ಟು. ಸೊ ಹಿಂಗೆ ಹೋಗಲ್ಲ, ಇದ್ರ ಮೇಲೆ ಒಂದು ಜರ್ಕಿನ್ ಹಾಕೊಂಡು ಹೋಗ್ತೀನಿ, ಯಾಕಂದರೆ ಬರಬೇಕಾದ್ರೆ ಚಳಿ ಆಗುತ್ತಲ್ಲ. ಸೊ ಅದಕ್ಕೆ ಇಷ್ಟೇ. ಮುಖ ತೊಳೆದ್ಮೇಲೆ ನಮ್ಮದೇನಿದ್ರು ಏನು ಅದು ಹಚ್ಕೋಬೇಕು ಇದು ಹಚ್ಕೋಬೇಕು ಏನೂ ಇಲ್ಲ. ನೈಟ್ ಹೋಗ್ತಿರೋದು ನಮ್ಮನ್ನೆಲ್ಲ ಯಾರು ನೋಡ್ತಾರಲ್ವ. ಸೊ ಅಷ್ಟೇ, ಮುಖ ತೊಳ್ಕೊಂಡು ಸ್ವಲ್ಪ ಬಾಡಿ ಲೋಷನ್ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇರೋದು. ಇವಾಗ ಲೇಟ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಇಗ್ನೋರ್ ಮಾಡಿ ಅಲ್ಲಿಂದ ಬಂದಮೇಲೆ ಇಷ್ಟು ಬಟ್ಟೆಗಳನ್ನೆಲ್ಲ ಮಡಚಿಡಬೇಕು. ಸ್ವಲ್ಪ ರೂಮ್ ಕ್ಲೀನ್ ಮಾಡೋದಿದೆ, ಇದನ್ನೆಲ್ಲ ಫಸ್ಟು ಮಡಚಿ ಕಬೋರ್ಡ್ಗಿಡಬೇಕಾಗಿರುತ್ತೆ. ಸೊ ನಾನು ರೆಡಿ ಆಗಿದ್ದಾಯಿತು, ಇವಾಗ ಹೋಗಬೇಕು. ನನ್ನ ಹಿಂದೆ ಇರೋ ಬಟ್ಟೆನೆಲ್ಲ ಇಗ್ನೋರ್ ಮಾಡಿ ಮೂವಿ ಹೇಗಿದೆ ಅಂತ ಮೂವಿ ನೋಡ್ಕೊಂಬಂದ್ಮೇಲೆ ರಿವ್ಯೂ ಮಾಡ್ತೀನಿ. ಇವಾಗ ಲೈಟ್ ಆಫ್ ಮಾಡಿಬಿಟ್ಟು ಹೋಗ್ಬೇಕು. ನಮ್ಮ ಮನೆ ಹತ್ರ ದೇವ್ರ ಸೌಂಡ್ ಕೇಳಿಸ್ತಾ ಇದೆ ಅಲ್ಲ, ಅಲ್ಲಿ ಪೂಜೆ ನಡೀತಾ ಇದೆ. ಸೊ ಹೋಗ್ಬಿಟ್ಟು ಬಂದು ನಾನು ನಿಮಗೆ ರಿವ್ಯೂ ಮಾಡ್ತೀನಿ.
ಕೊಡ್ಲಿಲ್ವಾ ನಾನು? ಎಂತ ಇತ್ತು ಅವನ ಹತ್ರ? ಒಂದು ಡಾಕ್ಯುಮೆಂಟ್ಸ್ ಇತ್ತಾ?
ಕುಣಿಯೋಕೆ ನಾವ್ ತಯ್ಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ನಿಜ ಹೇಳಬೇಕು ಅಂದರೆ ಮೂವಿ ಮಾತ್ರ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ಲು. ಸೊ ಅಂದರೆ ಫುಲ್ ಆಗಿಬಿಟ್ಟಿದೆ ಥಿಯೇಟ್ರು, ಒಂದು ಕೂಡ ಸೀಟ್ ಖಾಲಿ ಇಲ್ಲ, ಅಷ್ಟೊಂದು ಫುಲ್ ಕ್ರೌಡ್ ಇದ್ದಾರೆ. ಸೊ ಇಲ್ಲಿ ಬ್ರೇಕಲ್ಲಿ ನಾನು ಮತ್ತು ಶಾನ್ವಿಕಾ ಸ್ವಲ್ಪ ಏನೋ ತಿಂತಾ ಇದ್ದೀವಿ. ಫಾರ್ the first time ನಾನು ಹೌಸ್ ಫುಲ್ ಆಗಿರೋ ಥಿಯೇಟ್ರಿಗೆ ಬಂದು ಮೂವಿನ ನೋಡ್ತಾ ಇರೋದು. ಅಂದರೆ ಮೂವಿ ಸಖತ್ತಾಗಿದೆ, ಹೇಳಂಗಿಲ್ಲ, ಅಷ್ಟು comedy ಆಗಿದೆ, ಚೆನ್ನಾಗಿದೆ, ನೋಡ್ಬೋದು. ಎಲ್ಲರೂ ಹೋಗಿ ಒಂದು ಸತಿ ಮೂವಿನ ನೋಡಿ. ಇಂಟರ್ವೆಲ್ ಇದೆ, ಸೊ ಅದಕ್ಕೆ ಇವರೆಲ್ಲ ತಿನ್ನಕ್ಕೆ ತೊಗೊಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅಲ್ಲಿ ಲೈನೇ ಮುಂದೆ ಮೂವ್ ಆಗ್ತಿಲ್ಲ, ಅಷ್ಟು ಜನ ಇದ್ದಾರೆ.
ನೆನಪಾಯ್ತು.
ಈಗ ನಿನಗೆ ಅಶೋಕ ಹಣ ಕೊಡದಿದ್ರೆ ಎಂತ ಮಾಡ್ತೀಯ? ಅವ ಹಣ ಕೊಡದಿದ್ರೆ ಎಂತ ಮಾಡ್ತೀಯ?
ಅಶೋಕ.
ಜೋರಿನ
ಹಾ.
ಎಲ್ಲರೂ ಹೋಗ್ಲಿ, ನಾವು ಆಮೇಲೆ ಕೊನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕಾಯ್ದು ಹೋಗ್ತಾ ಇದ್ದೀವಿ. ಯಾಕಂದರೆ ಜನ ಹಂಗೆ ತಳ್ತಾ ಇದ್ರು. ಸೊ ಅದಕ್ಕೆ ನಾವು ವೆಯ್ಟ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಶಾನ್ವಿಕು ಕೂಡ ಈ ಮೂವಿನ ಸಖತ್ತಾಗಿ ಎಂಜಾಯ್ ಮಾಡಿದ್ದಾಳೆ. ಈ ಮೂವಿ ತುಂಬ ಚೆನ್ನಾಗಿದೆ. ಸೊ ನನ್ನ ಈ ದಿನದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಗಿತ್ತು ಏನು ಅಂತ ಹೇಳಿ ನೀವು ಕಮೆಂಟಲ್ಲಿ ತಿಳಿಸಿ. Thank you for watching.